ಅವರಿಗೆ ಅಗ್ನಿಸ್ಪರ್ಶ ಮಾಡುವಂಥ ಅವಕಾಶವನ್ನು ಕೊಟ್ಟು ಅವ್ರ ವಜ್ರನೇ ನನಗೆ ಕೊಟ್ಬಿಟ್ಟು ಹೋಗಿದ್ದಾರೆ. ತಂದೆಯನ್ನು ಕಳ್ಕೊಂಡ್ರೂ ಕೂಡ ಈ ತಂದೆ ನನಗೆ ಸಿಕ್ಕಿದ್ರು. ಲಾಸ್ಟ್ ಲಾಸ್ಟಲ್ಲಿ ನೀವು ನೋಡಿರ್ಬೋದು, ಅವ್ರು ಸಾಯಿಬಾಬಾ ರೂಪದಲ್ಲೇ ಕಾಣಿಸ್ತಾ ಇದ್ರು ನಮಗೆಲ್ಲ. ನಮ್ಗೆ ನೋಡಿದ್ರೆ ಅದೇ ಥರ ಅನ್ಸೋದು ನಮ್ಗೆ. ಅವ್ರ ಮನೆಯಲ್ಲಿ ಯಾವತ್ತು ಕೆಲಸದವರು ಆ ಥರ ಇದ್ದರೆ ನೋಡ್ತಾನೆ ಇರಲಿಲ್ಲ, ಮನೆ ಮಕ್ಕಳಂತೆ ನೋಡ್ತಾ ಇದ್ವಿ.
ಹ್ಞೂ
ಫಸ್ಟಿನ ಫಸ್ಟು ಶ್ರೀರಂಗಪಟ್ಟಣದಲ್ಲಿ ಬಿಟ್ವಿ. ಶ್ರೀರಂಗಪಟ್ಟಣ ಆದಮೇಲೆ ಕಾಶಿ, ಆಮೇಲೆ ಹರಿದ್ವಾರ್, ಋಷಿಕೇಶ್, ಬದ್ರಿನಾಥ್, ಓ ಎಲ್ಲ ಕಡೆಗೂ ಹೋಗಿದ್ವಿ.
ಇಲ್ಲೆಲ್ಲ
ಆ ಬೆಳಕನ್ನು ನೋಡ್ಲಿಲ್ಲ ಅವ್ರು ಕತ್ಲೆಗೆ ಹೋಗ್ಬಿಟ್ರು. ಕತ್ಲೆಗೆ ಹೋದ್ರು ಕತ್ಲೆಗೆ ಹೋದ್ರು ಮತ್ತೆ ಬೆಳಕು ಮಾಡೋಣ ಅಂತ ನಾವೆಲ್ಲ ಇದು ಮಾಡಿದ್ವಿ. ಇವತ್ತು ಮತ್ತೆ ಕತ್ಲೆನಲ್ಲಿ ಇಡ್ಲಿಕ್ಕೆ ಎಲ್ಲರೂ ಸೇರ್ಕೊಂಡು ಮಾಡ್ತಾ ಇದ್ದೆ. ಒಬ್ಬ ಮನೆ ಯಜಮಾನರು ಅವರು ಜೊತೆನಲ್ಲಿ ಟೇಬಲ್ ಮೇಲೆ ಕೂರ್ಸ್ಕೊಂಡು ಊಟ ಮಾಡ್ತಾರೆ ಅಂದ್ರೆ ಬೆಳ್ಳಿ ತಟ್ಟೆನಲ್ಲಿ ನಿಂಗೆ ಇರ್ಬೇಕು ಮನೆ ಕೆಲಸಗಾರನ. ಸಾಹಸ ಸಿಂಹ ಬಂತಲ್ಲ, ಅವಾಗ ಭಾಳಷ್ಟು ಗಲಾಟೆಗಳಾಯಿತು, ತುಂಬ ಗಲಾಟೆಗಳಾಯಿತು.
ಹಾಂ ಹೌದಾ?
Vishnu ಸೇನಾ ಸಮಿತಿ ಅಂತ ಓಪನ್ ಮಾಡಿದ್ರು. ಗುಂಡೂರಾವ್ ಅವ್ರು ಬಂದು ಎಲ್ I C ಕನ್ನಡದಲ್ಲಿ ಗುಂಡೂರಾವ್ ಬಂದು ಇನಾಗ್ರೇಷನ್ ಮಾಡಿದ್ರು. ಒಬ್ಬ ವ್ಯಕ್ತಿ ಬೆಳೀತಾ ಇದ್ದಾನೆ ಅಂದರೆ ಅದಕ್ಕೆ ಮಾಡೋರು ಮಾಡೋರು ಇರ್ತಾರೆ.
ಹ್ಞೂ ಹ್ಞೂ ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
Vishnu ಸರ್ ಅವರು ತೀರ್ಕೊಂತಾರೆ.
ಹೌದು
ಸೊ ಆ ಸಂದರ್ಭ ನಿಮಗೆ ಅಗ್ನಿಸ್ಪರ್ಶವನ್ನು ಮಾಡೋದಕ್ಕೆ ಕೂಡ ಹೇಳ್ತಾರೆ.
ಹೌದು.
ಆ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿರ್ತಾರೆ.
ಹೌದು ಹೌದು.
ಓಕೆ, ಅದು ಹೆಂಗೆ ಅಲ್ಲಿಗೆ ತಗೊಂಡು ಹೋಗ್ತೀರಾ ಸರ್? ಅಭಿಮಾನ್ ಸ್ಟುಡಿಯೋಗೆ ಹೋಗಬೇಕು ಅಂತ ಹೆಂಗೆ ಡಿಸೈಡ್ ಆಗುತ್ತೆ? ಇದಕ್ಕೆ ಕಾರಣ ಏನಾದರೂ ಇದೆಯಾ? Vishnu ಸರ್ ಅವರ ಕೊನೆ ಮೂಮೆಂಟ್ ಈಗ ನಿಮ್ಗೆ ಗೊತ್ತಿರುತ್ತೆ ಏನೇನಾಯಿತು, ಅಲ್ಲಿಂದ ಒಂದು ಸ್ವಲ್ಪ ಮಾಹಿತಿಯನ್ನು ಹೇಳ್ಬೋದಾ ನೀವು ಅಂತ?
ಅಲ್ಲಿ ಏನಾಯಿತು ಅಂದರೆ, ಆ್ಯಕ್ಚುಲಿ ಮನೆಯವರು ಬನಶಂಕರಿನಲ್ಲಿ ಮಾಡಬೇಕು ಅಂತ ಇದ್ದರು.
ಹಾಂ, ಓಕೆ.
ಬನಶಂಕರಿ ಅಂತ ಅನೌನ್ಸ್ ಮಾಡ್ಕೊಂಡಿದ್ರು. ಅನೌನ್ಸ್ ಮಾಡಿದಾಗ
ತೀರ್ ಹೋಗಿದ್ದು ಎಷ್ಟು ಗಂಟೆಗೆ?
ತೀರಾ ಬೆಳಗಿನ ಜಾವ ಎರಡು ಮುಕ್ಕಾಲು.
ಹಾಂ, ನೀ ಮೈಸೂರಲ್ಲಿ ತೀರೋ?
ಮೈಸೂರಿನ ಮೈಸೂರಿನಲ್ಲಿ.
ಓಕೆ, ನೀವು ಬೆಂಗಳೂರಲ್ಲಿದ್ರಿ?
ನಾನು ಬೆಂಗಳೂರು ಮನೆಯಲ್ಲಿದ್ದೆ. ಬೆಂಗಳೂರು ಹೌದು ಹೌದು.
ಮನೆಯಲ್ಲೇ ಇದ್ರಿ? ಮನೆ ಎಲ್ಲಿದ್ದಿದ್ದು?
ಮನೆ J P Jayanagar, Jayanagar forty ಬ್ಲಾಕ್ನಲ್ಲಿ ಇವಾಗ ಅಲ್ಲೇ ಇದೆ.
Jayanagar. ಈಗಲೂ ಅಲ್ಲೇ ಇರೋದಾ? ಹಾಂ, ಓಕೆ. ಹಾಂ, ಸ್ವಂತ ಮನೆ ಅದು?
ಹೌದೌದು.
ಹಾಂ, ಓಕೆ. ಹ್ಞೂ
ಆವಾಗ ಏನಾಯಿತು, ಸರಿ ಆ ಬನಶಂಕರಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ರು.
ಹಾಂ
ಆವಾಗ ದೇವೇಗೌಡರು, ಕುಮಾರಸ್ವಾಮಿ ಅವರು, ಅಂಬರೀಷ್ ಅವರು ಎಲ್ಲ ಯಡಿಯೂರಪ್ಪನಿಗೆ ಮಾತಾಡ್ಬಿಟ್ಟು ಯಡಿಯೂರಪ್ಪನವ್ರ ಹತ್ರ ಹೇಳ್ತಾರೆ, ಈ ಥರ ನಾವು ಅವ್ರನ್ನ ಇದು ಮಾಡೋಕ್ಕಾಗಲ್ಲ, ಅವರು ಒಳ್ಳೆ ಹೆಸರಿರ್ತಕ್ಕಂಥ ವ್ಯಕ್ತಿಯವರು, ಹಾಗಾಗಿ ಒಂದು ಜಾಗ ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ತೀರ್ಮಾನ ಮಾಡ್ತಾರೆ.
ಹಾಂ ಹಾಂ ಹ್ಞೂ
ಆಮೇಲೆ ಎಲ್ಲಿ ಜಾಗ ಅಂತ ಇದು ಮಾಡಿಬಿಟ್ಟು ಆಮೇಲೆ ಅಭಿಮಾನ್ ಸ್ಟುಡಿಯೋನ ಇದು ಮಾಡ್ತಾರೆ.
ಹ್ಞೂ
ಆವಾಗ ಯಡಿಯೂರಪ್ಪನವರು ಸ್ವತಃ ಇದು ಮಾಡಿಬಿಟ್ಟು ಒಪ್ಕೋತಾರೆ.
ಹ್ಞೂ
ಎಲ್ಲ ಕ್ಲೀನ್ ಮಾಡಿಸ್ತಾರೆ ಜಾಗನ.
ಓಕೆ.
ಎರಡು ಎಕರೆ ಅನೌನ್ಸ್ ಕೂಡ ಮಾಡ್ತಾರೆ. ಇಮಿಡಿಯೇಟ್ಲಿ ಎರಡು ಎಕರೆ ಅನೌನ್ಸ್ ಮಾಡಿಸ್ತಾರೆ.
ಎರಡು ಎಕರೆ ಎಲ್ಲಿ?
ಎರಡು ಎಕರೆ ಅಭಿ ಅಭಿಮಾನ್ ಸ್ಟುಡಿಯೋ ಒಳಗಡೆ ಎರಡು ಎಕರೆನ ಇದು ಮಾಡ್ತಾರೆ.
ಅಭಿಮಾನ್ ಸ್ಟುಡಿಯೋದಲ್ಲಿ. ಅದು ಬಾಲಣ್ಣ ಅವ್ರದ್ದಾಗಿತ್ತಲ್ವಾ?
ಭಾಳ ಆಗಿತ್ತು. ಹೌದು, ಅವ್ರ ಫ್ಯಾಮಿಲಿನಲ್ಲಿ ಮಾತಾಡ್ಬಿಟ್ಟು ಇದು ಮಾಡಿದ್ದಾರೆ.
ಹಾಂ, ಆದ್ರೂ ಓಕೆ, ಇಲ್ಲೇ ಮಾಡ್ತೀವಿ ಅಂತ.
ಅವತ್ತಿನ ಹಾಂ ಎಲ್ಲ ಕರೆಸ್ಬಿಟ್ಟು ಮಾತಾಡಿ ಎಲ್ಲ ಮಾಡಿ ಮಾಡಿರೋದು ಅದು.
ಹಾಂ, ಓಕೆ. ಅವಾಗೇನಾದ್ರು ದುಡ್ಡು ಕೊಡುವಂಥ ಪ್ಲ್ಯಾನ್ ಆಗಿತ್ತಾ?
ಹೌದು, ದುಡ್ಡು ಕೊಡ್ತೀವಿ ಅಂತ ಹೇಳಿದೆ, ಸರ್ಕಾರದಿಂದನೇ ಹೇಳಿದ್ದಾರೆ.
ಹಾಂ, ಹೇಳಿ. ಓಕೆ.
ನಮಗೆ ನಿಮ್ಗೆ ಏನು ಬೇಕೋ ಅದನ್ನು ನಾವು ಕೊಡ್ತೀವಿ ಅಂತಲೇ ಹೇಳಿದೆ, ಸರ್ಕಾರದಿಂದನೇ ಹೇಳಿದ್ದಾರೆ.
ಹ್ಞೂ, ಓಕೆ.
ನಿಮ್ಮ ಪರಿಹಾರ ನಾವು ಕೊಡ್ತೀವಿ, ಅದ್ರ ಬಗ್ಗೆ ಏನು ಮಾಡ್ಕೋಬೇಡಿ ನೀವು, ಅದು ಇದನ್ನು ಬಿಟ್ಕೊಡಿ ಅಂತ.
ಆ ಅಭಿಮಾನ್ ಸ್ಟುಡಿಯೋ ಇದೆಯಲ್ಲ ಸರ್, ಅದು ಎಷ್ಟು ಎಕರೆ ಇರ್ಬೋದು?
ಹೌದು, ಅದು ಇಪ್ಪತ್ತು ಎಕರೆ ಇತ್ತು.
ಇಪ್ಪತ್ತು ಎಕರೆಲಿ ಎರಡು ಎಕರೆ ಕೇಳಿದ್ದಷ್ಟೇ.
ಹಾಂ, ಇಪ್ಪತ್ತು ಎಕರೆ ಇತ್ತು, ಹತ್ತು ಎಕರೆನ ಮಾರ್ಬಿಟ್ಟಿದ್ದಾರೆ ಅವರು ಆಲ್ರೆಡಿ.
ಹಾಂ, ಆಲ್ರೆಡಿ ಮಾರಿದ್ದಾರೆ.
ಅದು ಯಾವಾಗಲೂ ಮಾರ್ಬಿಟ್ಟಿದ್ದಾರೆ.
ಹಾಂ ಹಾಂ, ಓಕೆ ಓಕೆ.
ಇನ್ನು ಹತ್ತು ಎಕರೆ ಇದೆ.
ಅದು ಬಾಲಣ್ಣವರೇ ಮಾರ್ತಾರೆ ಅನ್ಸುತ್ತಲ್ಲ, ಅದು ಸ್ಟುಡಿಯೋ ಮಾಡೋದಕ್ಕೆ ಏನೋ ಒಂದು ಹಣಕಾಸಿನ ಸಾಲದಲ್ಲಿದ್ದರು ಅಂತ ಕಾರಣಕ್ಕೆ ಅದನ್ನು ಮಾಡಿ.
ಹೌದು ಹೌದೌದೌದು ಹೌದು. ನಂತರ ಏನಾಯಿತು, ಆ ಎರಡು ಎಕರೆ ಇದು ಮಾಡ್ತಾರೆ.
ಓಕೆ.
ಯಡಿಯೂರಪ್ಪ ಎಲ್ಲ ಕ್ಲೀನ್ ಮಾಡಿಸಿ ಅಂಬರೀಷ್ ಸರ್ ಇವರು ಎಲ್ಲ ಕೂತ್ಕೊಂಡು ಎಲ್ಲ ಮಾತಾಡ್ಬಿಟ್ಟು ಮ ಫ್ಯಾಮಿಲಿಯವ್ರ ಹತ್ರ ಅಲ್ಲಿ ಮಾತಾಡ್ತಾರೆ, ಬಾಲಣ್ಣವ್ರ ಫ್ಯಾಮಿಲಿ ಹತ್ರ ಮಾತಾಡ್ಬಿಟ್ಟು ಎಲ್ಲ ಓಕೆ ಮಾಡ್ಕೋತಾರೆ.
ಹ್ಞೂ
ಮಾಡ್ಕೊಂಡು ಆವಾಗೇನು ಪ್ರಾಬ್ಲಮ್ ಬರಲಿಲ್ಲ.
ಹ್ಞೂ
ಆಮೇಲೆಲ್ಲ ಆಗಿ ಎಲ್ಲ ಆದ ಆದಮೇಲೆ ಈ ಥರ ಪ್ರಾಬ್ಲಮ್ಗಳು ಶುರುವಾಯಿತು, ಒಂದೊಂದಾಗಿ ಶುರುವಾಯಿತು.
ಈಗ ಮೈಸೂರಿಂದ ಬೆಂಗಳೂರಿಗೆ ಬರುತ್ತೆ, ಅದು ಎಷ್ಟೊತ್ತಿಗೆ ಬರೋದು?
ಹೌದು, ಮನೆಗೆ ಏಳು ಗಂಟೆ ಬಂತು, ಮ ಬೆಳಗಿನ ಜಾವ ಏಳು ಗಂಟೆ
ಬೆಳಿಗ್ಗೆ ಡೈರೆಕ್ಟಾಗಿ ಇಲ್ಲಿಗೆ ಕರ್ಕೊಂಡ್ಬಂದರು. ಅಲ್ಲಿ ಮೈಸೂರಲ್ಲಿ ಮನೆ ಇತ್ತಾ?
ಮನೆಗೆ. ಮೈಸೂರಲ್ಲಿ ಮನೆ ಇರಲಿಲ್ಲ.
ಹಾಂ
ಮನೆ ಮೈ ಮಾಡಿ ಮಾಡ್ತಾಯಿದ್ರು, ಅಲ್ಲೇ ಮೈಸೂರು ಶೂಟಿಂಗ್ ಜಾಸ್ತಿ ಇರುತ್ತೆ, ಮನೆ ಮಾಡೋಣ ಅಂತ ಹೇಳಿದ್ರು ನನ್ನ ಹತ್ರ.
ಹಾಂ
ಆದರೆ ಮನೆ ಇರಲಿಲ್ಲ.
ಓಕೆ. ಅಲ್ಲಿ ಉಳ್ಕೊಳ್ಳೋದೆಲ್ಲಿ?
ಅಲ್ಲಿ Hotel, Kings hotel ಇರ್ತಾಯಿದ್ರು.
ಹೋಟೆಲಲ್ಲಿ ಉಳ್ಕೊಳ್ಳೋದು? okay ಓಕೆ ಓಕೆ ಅಲ್ಲೇ ಹೋಟೆಲಲ್ಲಿ ಇದ್ದಾಗಲೇ ಇದಾಗಿ.
ಹ್ಞೂ, ಹೌದೌದು ಹೌದು.
ಅಲ್ಲಿ ಕೊನೆ ಮೂಮೆಂಟಲ್ಲಿ ಏನಾಗಿದ್ದು ಸರ್ ಅವ್ರಿಗೆ?
Heart attack heart attack ಆಗಿತ್ತು.
Heart attack ಆಗಿದ್ದು. ಹ್ಞೂ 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 ಓ, ಬಿಳಿ ವಸ್ತ್ರಗಳನ್ನು ಜಾಸ್ತಿ ಧರಿಸ್ತಾ ಇದ್ರು, ಸಾಯಿಬಾಬನ ಅನುಯಾಯಿ ಥರ ಏನೋ ಆಗಿದ್ರು ಅಂತ ಎಲ್ಲೋ ಕೇಳ್ಪಟ್ಟಿದ್ದೆ.
ಹ್ಞೂ, ಅವರು ಲಾಸ್ಟ್ ಲಾಸ್ಟಲ್ಲಿ ಒಂದು ಆಧ್ಯಾತ್ಮದ ಕಡೆ ಭಾಳ ಇತ್ತು.
ಹ್ಞೂ ಹಾಂ ಓಕೆ ಹಾಂ ಓಕೆ ಓಕೆ ಅವರ
ಬನ್ನಂಜೆಯವ್ರನ್ನ ಭಾಳ ಇದು ಮಾಡ್ತಾಯಿದ್ರು ಅವರು. ಆ ಒಂದು ಆಧ್ಯಾತ್ಮದ ಕಡೆ ತುಂಬ ವಾಲಿದ್ರು ಲಾಸ್ಟ್ ಲಾಸ್ಟಲ್ಲಿ ಅವರು.
ಹ್ಞೂ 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 ಹ್ಞೂ
ಲಾಸ್ಟ್ ಲಾಸ್ಟಲ್ಲಿ ನೀವು ನೋಡಿರ್ಬೋದು, ಅವರು ಸಾಯಿಬಾಬಾ ರೂಪದಲ್ಲೇ ಕಾಣಿಸ್ತಾ ಇದ್ರು ನಮಗೆಲ್ಲ. ನಮ್ಗೆ ನೋಡಿದ್ರೆ ಅದೇ ಥರ ಅನ್ಸೋದು ನಮಗೆ.
ಹೌದು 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 ಹ್ಞೂ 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 ಹ್ಞೂ
ಆ ಒಂದು ಇದನ್ನೆಲ್ಲ ವಾಲ್ಬಿಟ್ಟಿದ್ರು ಅವರು.
ಓಕೆ ಓಕೆ.
ಹ್ಞೂ
ಈಗ ನಿಮ್ಮನ್ನು ನೋಡಿದ್ರು ನೋಡಿ ಅದೇ ಥರ ಗಡ್ಡವನ್ನು ಬಿಡೋದು, ಕೂದಲೆಲ್ಲ ಅದೇ ಥರ ಸೇಮ್ ಸ್ಟೈಲಲ್ಲಿ ಇದ್ದೀರಾ.
ಹ್ಞೂ ನನಗೆ ಭಾಳಷ್ಟು ಜನ ಹೇಳ್ತಾಯಿದ್ರು ಅಣ್ಣನ ಥರನೇ.
ಹಾಂ
ನಾನು ಉತ್ತರ ಕರ್ನಾಟಕಕ್ಕೆಲ್ಲ ಹೋಗ್ತಾ ಇರ್ತೀನಿ, ಅವಾಗ ಹೇಳ್ದೆ ಅಣ್ಣನ ಥರನೇ ಇದ್ದೀರಿ, ಅಣ್ಣನ ಥರನೇ ಇದ್ದೀರಿ ಅಂತ.
ಹಾಂ
ನಾನಿಲ್ಲಪ್ಪ, ನೀವು ಆ ಥರ ಹೇಳ್ಬೇಡಿ ನನಗೆ, ನಾನು ಹೇಳ್ತಾನೆ ಇರ್ತೀನಿ.
ಓಕೆ ಹಾಂ ಹಾಂ
ಭಾಳಷ್ಟು ಜನ ಹೇಳ್ತಾರೆ, ಸರ್ ನೀವು ತಮ್ಮನ? ಇಲ್ಲಪ್ಪ ನಾನು ಇಲ್ಲ ಅಂತ ನಾನು ಹೇಳಿದೆ.
ಹಾಂ ಎಸ್ ಹಾಂ
ಇದಕ್ಕೂ ಒಂದು ಹೇಳ್ತೀನಿ, ಅವ್ರ ಮನೇಲಿ ಯಾವತ್ತು ಕೆಲಸದವರು ಆ ಥರ ಇದ್ದರೆ ನೋಡ್ತಾನೆ ಇರಲಿಲ್ಲ, ಮನೆ ಮಕ್ಕಳಂತೆ ನೋಡ್ತಾ ಇದ್ದರು, ಮನೆ ಮಕ್ಕಳಂತಲೇ ಕರಿತಾ ಇದ್ದವರು.
ಹ್ಞೂ ಓಕೆ ಓಕೆ ಹಾಂ ಹಾಂ ಹಾಂ
ಯಾರು ಹೇಳ್ಬಾರ್ದು ಅವರಿಗೆ, ಹೆಸರು ಹೇಳಿ ಕರಿಬೇಕು, ಮಾಡಬೇಕು. ಅವ್ರು ಭಾಳ ಒಂದು ಗೌರವವನ್ನು ಕೊಡ್ತಾ ಇದ್ದಂಥವ್ರು.
ಓ ಹೋ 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 ಹೋ
ಅವ್ರ ಅಣ್ಣನವರು ಅಷ್ಟೇ, ಅವ್ರ ತಾಯಿ ಎಲ್ಲ ಎಷ್ಟು ಒಳ್ಳೆಯವರು ಅಂದರೆ ಅಷ್ಟು ಒಳ್ಳೆಯವರು.
ಹ್ಞೂ ಹ್ಞೂ ಹ್ಞೂ
ಅವರ ಅಣ್ಣನಿಗೆ ಆರೋಗ್ಯ ಸರಿ ಇರಲಿಲ್ಲ.
ಹ್ಞೂ
ಆವಾಗ ನಾನು ನಮ್ಮ ಮಿಸಸ್ಸು ಅವ್ರ ಮನೆಗೆ ಹೋಗಿದ್ವಿ, ಅಣ್ಣವ್ರ ಮನೆಗೆ.
ಹ್ಞೂ
ಆವಾಗ ಅವ್ರ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಸರಿ ಇವ್ರು ಯಾರು ಅಂತ ಕೇಳಿದ್ರು ಅವ್ರ ಫ್ರೆಂಡ್ಸು. ನನ್ನ ತಮ್ಮ ನಿಮ್ಗೆ ಗೊತ್ತಿಲ್ವಾ ಅಂತ ಕೇಳಿದ್ರು ಅವ್ರಣ್ಣ.
ಓಕೆ ಓಕೆ
ನನ್ನ ತಮ್ಮ ನಿಮ್ಗೆ ಇಲ್ಲ ಗೊತ್ತಿಲ್ಲ. ಇಲ್ಲ ನನ್ನ ತಮ್ಮ ಕಣವನು ಅಂತ ಹೇಳಿದರು.
ಹಾಂ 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 ಹಾಂ
ನಿಜವಾಗ್ಲೂ ನನಗೆ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು.
ಹ್ಞೂ ಹ್ಞೂ
ನಾವು ಯಾರೋ, ನಾವು ಎಲ್ಲಿಂದ ಬಂದವರು, ಏನೋ ನಮ್ಮ ತಮ್ಮ ಅಂತ ಹೇಳ್ತಾ ಇದಾರೆ ಅವ್ರು, ಅಷ್ಟು ಒಂದಿತ್ತು.
ಓಹೋ ಹೋ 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 ಎಸ್ ಎಸ್ ಎಸ್.
ಹ್ಞೂ
ತುಂಬ ಭಯಪಡ್ತಿದ್ರ ಸರ್ ಅವರು? ಅಂದರೆ ಅವ್ರಿಗೆ ಯಾರೋ ಮಾತಾಡೋದನ್ನು ನಾನು ಕೇಳ್ಪಟ್ಟಿದ್ದೆ.
ಹ್ಞೂ
ಅಂದರೆ ತುಂಬ ಅವ್ರಿಗೆ ಇರುವಾಗಲೂ ನೆಮ್ಮದಿಯನ್ನೇ ಕೊಡಲಿಲ್ಲ ಯಾರು, ತುಂಬ ಶೂಟಿಂಗೆಲ್ಲ ಹೋದಾಗ ಸಮಸ್ಯೆಗಳನ್ನು ಮಾಡೋದು, ಅವ್ರ ಸಿನಿಮಾಗಳನ್ನು ಬಂದಾಗ ಎತ್ತಂಗಡಿ ಮಾಡೋದು, ಈ ಥರ ಎಲ್ಲ ಮಾಡ್ತಾಯಿದ್ರು ಅಂತ. ಹಂಗಿಂದ ಏನಾದರೂ ನಿಮ್ಗೆ ಗೊತ್ತಿತ್ತಾ? ಹಾಂ ಹಾಂ
ಅಲ್ಲ, ಬೇಕಾದಷ್ಟು ಆಗಿದೆ, ಬೇಕಾದಷ್ಟು ಸಿನಿಮಾ. ಇದು ಸಾಹಸ ಸಿಂಹ ಬಂತಲ್ಲ, ಅವಾಗ ಭಾಳಷ್ಟು ಗಲಾಟೆಗಳಾಯಿತು, ತುಂಬ ಗಲಾಟೆಗಳಾಯಿತು.
ಹಾಂ ಹೌದಾ?
ಅಭಿನಯ ಥಿಯೇಟ್ರದೆಲ್ಲ ಅಲ್ಲಿ ಗಲಾಟೆಗಳಾಯಿತು.
ಹಾಂ
ಸ್ವತಃ ಗುಂಡೂರಾವ್ ಅವ್ರ ಮನೆಗೆ ಬಂದಿದ್ದರು, ಗುಂಡೂರಾವ್ ಹೇಳಿದ್ರು, ನಾನು ನಿಂತ್ಕೊಂಡು ಮಾಡಿಸ್ತೀನಿ ಅಂತ ಹೇಳಿದರು.
ಹಾಂ ಹಾಂ
ನಾನು ರಿಲೀಸ್ ಮಾಡಿಸ್ತೀನಿ ಪಿಕ್ಚರ್ನ ಅಂತ ಸ್ವತಃ ಗುಂಡೂರಾವ್ ನಿಂತ್ಕೊಂಡು ಪಿಕ್ಚರ್ ರಿಲೀಸ್ ಮಾಡಿಸಿದ್ರು ಅವಾಗ.
ಓಕೆ. ಓಹೋ ಹೋ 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 ಹೋ.
ನಾನಿದ್ದೀನಿ, ಏನು ಯೋಚನೆ ಮಾಡಿ ಅಂತ.
ರಿಲೀಸೇ ಆಗಬಾರ್ದು ಅಂತ ಅದಕ್ಕೆ ಹೇಳೋದು ಎಲ್ಲರೂ.
ಹೌದು ಹೌದು, ಇರೋದ್ರೆ ಭಾಳ ಇಷ್ಟ ಇತ್ತು, ಭಾಳ ಇಷ್ಟ ಇದೆ.
ಅವ್ರು ಇರುವಾಗಲೂ ಸುಖ ಕೊಡಲಿಲ್ಲ. ಹ್ಞೂ
ಆಮೇಲೆ ಸಿನಿಮಾ ಮಾಡ್ತಿರ್ಲಿಲ್ಲ. ಆಮೇಲೆ ಚೆನ್ನೈಗೆ ಹೋಗಿ ಸೆಟ್ಲ್ ಆದ್ವಿ.
ಹಾಂ
ಚೆನ್ನೈನಲ್ಲಿ ಒಂದು ಎಂಟು ವರ್ಷ ಇದ್ವಿ. ಆಮೇಲೆ ರಾಮಕೃಷ್ಣ ಹೆಗಡೆ ಅವ್ರು ಬಿಡಲಿಲ್ಲ.
ಹಾಂ
ರಾಮಕೃಷ್ಣ ಹೆಗಡೆ ನಾನಿದ್ದೀನಿ, ನೀವು ಬನ್ನಿ ಇಲ್ಲಿಗೆ ಅಂತ ಹೇಳಿದ್ರು. ರಾಮಕೃಷ್ಣ ಹೆಗಡೆ ಮತ್ತೆ ಕರ್ಕೊಂಬಂದರು.
ಚೆನ್ನೈಗೂ ಹೋಗಿದ್ರಾ?
ಹೌದು, ಚೆನ್ನೈಲಿ ಎಂಟು ವರ್ಷ ಇದ್ವಲ್ಲ.
ಓಕೆ ಓಕೆ ಹಾಂ.
ಅಲ್ಲೂ ಮನೇಲಿ ಗ್ಲಾಸ್ ಗೀಸ್ ಎಲ್ಲ ಹೊಡೆದು ತುಂಬ ಗಲಾಟೆ ಆಯಿತು ಅಲ್ಲೂ.
ಅಲ್ಲೂ ಹಾಂ ಹಾಂ ಹಾಂ.
ಹೌದು
ಅದೇ ಕಲ್ಲು ಹೊಡೆಯೋರಂತೆ. ಬ ಏನು ಕಾರಣ ಸರ್?
ಹೌದು, ಮನೆಗೆ ಮನೆ ಕಲ್ಲು ಗ್ಲಾಸ್ ಹೊಡೆದಿದ್ರಲ್ಲ.
ಏನು ಹಠ ಏನು ಅಂತ?
ಕಾರಣ ಏನೂ ಗೊತ್ತಿಲ್ಲ, ಯಾಕಾಗ ಆ ಥರ ಮಾಡ್ತಾಯಿದ್ರು ಯಾರಿಗೂ ಗೊತ್ತಿಲ್ಲ.
ಯಾರು ಮಾಡ್ತಿದ್ರು ಅಂತಲೂ ಗೊತ್ತಾಗ್ತದೆ.
ಯಾರು ಮಾಡ್ತಿದ್ರು ಅಂತ ಗೊತ್ತಿಲ್ಲ, ಯಾಕೆ ಮಾಡ್ತಾಯಿದ್ರು ಅಂತ ಗೊತ್ತಿಲ್ಲ, ಯಾಕೆ ಈ ಥರ ತೊಂದರೆಗಳು ಕೊಡ್ತಾಯಿದ್ರು.
ಹಾಂ, ಇಲ್ಲೂ ಹಾಗೆ ಅಂತೆ, ಕಾರಲ್ಲಿ ಹೋಗ್ಬೇಕಾದ್ರೆ ಈ ರೂಟಲ್ಲಿ ಹೋಗು ಅಂತ ಹೇಳಿ, ಇಲ್ಲ ಇಲ್ಲ ಬೇರೆ ರೂಟಲ್ಲಿ ಹೋಗು ಅಂತ ಹೇಳೋರಂತೆ.
ಹೌದು, ಮಾಡಿದ್ದಾರೆ. ಹೌದೌದು, ಅಭಿಮಾನಿಗಳು ಆವಾಗ ಆ ನಂತರ ಅಭಿಮಾನಿಗಳು ಸ್ವಲ್ಪ ಎಚ್ಚೆತ್ತುಕೊಂಡು ಭಾಳ ಸ್ಟ್ರಾಂಗ್ ಆಗ್ಬಿಟ್ರು.
ಡ್ರೈವರ್ ನಾನು ಇಂಟರ್ವ್ಯೂ ಮಾಡ್ತೀರ. ಹ್ಞೂ ಹಾಂ
ಪ್ರಸನ್ನ ಕುಮಾರ್ ಅವರು ನಿಂತ್ಕೊಂಡ್ರು. ಆಮೇಲೆ Vishnu ಸೇನಾ ಸಮಿತಿ ಅಂತ ಓಪನ್ ಮಾಡಿದ್ರು.
ಹಾಂ ಹಾಂ ಹಾಂ.
ಗುಂಡೂರಾವ್ ಅವರು ಬಂದು ಎಲ್ I C ಕನ್ನಡದಲ್ಲಿ ಗುಂಡೂರಾವ್ ಬಂದು ಇನಾಗ್ರೇಷನ್ ಮಾಡಿದರು.
ಹ್ಞೂ.
Vishnu ಸೇನಾ ಸಮಿತಿ ಅವರ ಅಧ್ಯಕ್ಷರಾಗಿ ಪ್ರಸನ್ನ ಕುಮಾರ್ ಅವರು ಮಾಡಿಕೊಂಡು ನಂತರದ ದಿನಗಳಲ್ಲಿ ಸ್ವಲ್ಪ ಇದಾಯಿತು.
ಏನು ಕಾರಣ ಇರುತ್ತೆ ಸರ್ ಸುಮ್ಮ ಸುಮ್ಮನೆ ಮನೆಗೆ ಗಾಜು ಹೊಡೆಯೋದು, ಕಾರಲ್ಲಿ ಹೋಗುವಾಗ ಅಡ್ಡ ಹಾಕೋದು?
ಕಾರಣ ಇನ್ನೊಂದೇನು ಗೊತ್ತಾ, ಒಬ್ಬ ವ್ಯಕ್ತಿ ಬೆಳೀತಾ ಇದ್ದಾನೆ ಅಂದರೆ ಅದಕ್ಕೆ ಮಾಡೋರು ಮಾಡೋರು ಇರ್ತಾರೆ, ಬೆಳಿಬಾರ್ದು ಅನ್ನೋದೊಂದು ಇದಿರುತ್ತೆ.
ಹಾಂ ಹ್ಞೂ ಹ್ಞೂ ಇರ್ತಾರೆ. ಹೌದು. ಆದರೂ ಇಷ್ಟು ಅಭಿಮಾನಿಗಳಿದ್ದು ಅವರಿಗೆ ಹಿಂಗಾಗುತ್ತೆ ಅಂದರೆ ನಿಜವಾಗ್ಲೂ ಶಾಕ್ ಸರ್ ಇದೆಲ್ಲ.
ಹೌದು, ಹ್ಞೂ ಹ್ಞೂ ಹೌದು, ಇವರು ಅಭಿಮಾನಿಗಳು ಯಾವುದೇ ಒಂದು ಗಲಾಟೆ ಮಾಡೋರಲ್ಲ, ಶಾಂತಿಯಿಂದ ಇದು ಮಾಡ್ತಾರೆ.
ಹ್ಞೂ
ಯಾಕೆ ಮಾಡಬೇಕು?
ಎಸ್ ಹೌದು ಸರ್. ಈಗ Vishnu ಸರ್ ತೀರು ಹೋಗ್ತಾರೆ, ಅಭಿಮಾನ್ Studio ಕರ್ಕೊಂಡು ಬರೋದು ಅಂತ ಪ್ಲ್ಯಾನ್ ಆಗುತ್ತೆ, ಅಲ್ಲೇ ಫೈನಲ್ ಏನು ಮಾಡಬೇಕು ಅದನ್ನ ಮಾಡೋದು ಅಂತ ಆಗುತ್ತೆ.
ಹ್ಞೂ ಹ್ಞೂ ಹೌದು,
ಸೊ ಆ ಸಂದರ್ಭ ಎಲ್ಲ ಹೆಂಗಿತ್ತು ಸರ್? ಅಂದರೆ ನೀವೇ ಯಾಕೆ ಅವ್ರ ಚಿತೆಗೆ ಬೆಂಕಿ ಕೊಡಬೇಕು ಅನ್ನುವಂಥ ಪ್ಲ್ಯಾನ್ ಆಗುತ್ತೆ ಕೊನೆ ಮೂಮೆಂಟಲ್ಲಿ ಅಂತ?
ನಾನು ಮನೆಗೆ ಕರ್ಕೊಂಡು ಬಂದರು.
ಹ್ಞೂ
ಮನೆಗೆ ಕರ್ಕೊಂಡು ಬಂದು ನೋಡಿದೆ, ಅವ್ರ ಮುಖ ನೋಡಿದೆ.
ಹ್ಞೂ
ಮುಖ ನೋಡಿದ ತಕ್ಷಣ ನನಗೆ ಆಗಲಿಲ್ಲ, ನಾನಲ್ಲೇ ಮೂರ್ಛೆ ಹೋಗ್ಬಿಟ್ಟೆ ನಾನು.
ಹ್ಞೂ ಕೊಲಪ್ಸ್ ಆದ್ರಿ. ಹಾಂ ಹಾಂ
ಹಾಂ, ಕೊಲಾಪ್ಸ್ ಆದೆ. ತಕ್ಷಣ ಅದೇ ಆ್ಯಂಬುಲೆನ್ಸಲ್ಲಿ ನನ್ನ ಕರ್ಕೊಂಡೋಗಿ ಸಾಗರ್ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ರು.
ಓಕೆ.
ಸರಿ, ಒನ್ ಅವರು ಹಾಸ್ಪಿಟಲಲ್ಲಿದ್ದೆ.
ಹಾಂ
ಹಾಸ್ಪಿಟಲ್ ಸ್ವಲ್ಪ ನನಗೆ ಎಚ್ಚರ ಬಂದ ತಕ್ಷಣವೇ ಮನೆಗೆ ಹೋಗ್ಬೇಕು ಅಂತ ಹೇಳಿದೆ. ಮನೆಗೆ ಕರ್ಕೊಂಡು ಬಂದರು.
ಓಕೆ.
ಮನೆಗೆ ಕರ್ಕೊಂಬ ನ್ಯಾಷನಲ್ ಕಾಲೇಜಿಗೆ ಕರ್ಕೊಂಡೋಗ್ಬಿಟ್ಟಿದ್ರು, ಇರಲಿಲ್ಲ.
ಓಹೋ ಹಾಂ ಹಾಂ
ಈಗ ನಾನು ಅಲ್ಲಿ ಹೋಗಬೇಕು ಅಂತ ಹೇಳಿದೆ.
ಹಾಂ
ಸರಿ, ಅಲ್ಲಿ ಹೋಗ್ಬೇಕು ಅಂತ ತಕ್ಷಣವೇ ಅಲ್ಲಿ ಹೋಗ್ಲಿಕ್ಕೆ ಆಗಲ್ಲ, ತುಂಬ ಕ್ರೌಡ್ ಇದೆ ಅಂದರು.
ಹ್ಞೂ
ಆಮೇಲೆ ಅಲ್ಲಿ ನಮ್ಮ ಎ ಸಿ ಪಿ ನಾಗರಾಜ್ ಅಂತ ಇದ್ದರು.
ಹ್ಞೂ ಹ್ಞೂ
ಎ ಸಿ ಪಿ ಅವ್ರು ನಾಗರಾಜ್ ಅವ್ರ ಹತ್ರ, ಸರ್ ನಾನು ಹೋಗ್ಬೇಕು ಅಲ್ಲಿಗೆ ಅಂತ ಹೇಳಿದೆ. ಅವ್ರು ಸ್ವತಃ ಅವ್ರ ಜೀಪ್ನಲ್ಲಿ ಕಳಿಸ್ಕೊಟ್ರು ನನ್ನನ್ನು.
ಹ್ಞೂ ಓಕೆ.
ಅವ್ರ ಜೀಪ್ನಲ್ಲಿ ಕಳಿಸಿದ್ರು.
ಹ್ಞೂ
ಅಲ್ಲಿ ಹೋಗಿ ಇನ್ನೊಬ್ಬರು ಎ ಸಿ ಪಿ ಅವ್ರು ನಮಗೆ ಪರಿಚಯರು ಇದ್ದರು, ಅವ್ರ ಮೇಲೆ ಕರ್ಕೊಂಡ್ರು.
ಹ್ಞೂ
ಮೇಲೆ ಕರ್ಕೊಂಡು ಅಲ್ಲಿ ಹೋಗಿ ದರ್ಶನ ಮಾಡಿಕೊಂಡೆ.
ಹ್ಞೂ
ಹಾಗೆ ಅಲ್ಲಿ ಎಲ್ಲ ಮಾತಾಡ್ತಾಯಿದ್ರು ಕೂತ್ಕೊಂಡು, ಮನೆಯವರೆಲ್ಲ ಕೂತ್ಕೊಂಡು ಮಾತಾಡ್ತಾ, ಅವ್ರ ಅಣ್ಣ ಎಲ್ಲರೂ ಇದ್ದರು ಅಲ್ಲ, ನ್ಯಾಷನಲ್ ಕಾಲೇಜಲ್ಲಿ ಅಲ್ಲಿ ಮಾತಾಡ್ತಾಯಿದ್ರು.
ಅಭಿಮಾನ್ ಸ್ಟುಡಿಯೋದಲ್ಲ? ಹಾಂ, ನ್ಯಾಷನಲ್ ಕಾಲೇಜ್. ಹಾಂ ಓಕೆ.
ಯಾರು ಮಾಡೋದು ಏನು, ಅವ್ರ ಅಣ್ಣಿಗೆ ಅನ್ನ ಮಾಡ್ಬೋದು, ಅಣ್ಣ ಮೈ ಹುಷಾರಿಲ್ಲ ಅವರಿಗೆ, ತುಂಬಾ ಹುಷಾರಿಲ್ಲ, ನನ್ನ ಕೈಲಿ ಆಗೋದಿಲ್ಲ ಅಂತ ಅವ್ರು ಹೇಳಿದರು.
ಓಕೆ. ಹಾಂ ಹಾಂ
ಆವಾಗ ಯಾರು ಮಾಡಬೇಕು ಅನ್ನೋದೊಂದು ಇದು ನಡೀತಾ ಇತ್ತು ಅಲ್ಲಿ.
ಓಕೆ. ಹಾಂ
ಆವಾಗ ಕೆಲವರು ನಾನು ಮಾಡ್ತೀನಿ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಮುಂದೆ ಬಂದರು.
ಹಾಂ ಹಾಂ
ಆವಾಗ ಅವರು ಅಣ್ಣ ಅವರು ಒಂದೇ ಮಾತಾಡಿದರು, ಆಗೋದಿಲ್ಲ ಅಂತ ಹೇಳ್ಬಿಟ್ಟು, ಯಾರು ಬೇಡ ಮಾಡೋದು, ನೀವು ಯಾರು ಬೇಡ ಮಾಡೋದು ಅಂತ ಹೇಳಿದರು.
ಹ್ಞೂ ಹ್ಞೂ
ಆಮೇಲೆ ಅವರು ಮನೆಯವರೆಲ್ಲ ಇಲ್ಲಿ ಇದ್ದರು ಅಲ್ಲ, ಅವ್ರ ಕುಟುಂಬದ ಎಲ್ಲರೂ.
ಹ್ಞೂ ಹ್ಞೂ
ಆಗ ಹೇಳ್ತಾರೆ, ಅಣ್ಣ ಅವ್ರ ಅಣ್ಣ ಹೇಳಿದ್ರು, ಶ್ರೀಧರ್ ಅವರು ಮಾಡಲಿ, ಶ್ರೀಧರ್ ಮಾಡಲಿ. ಶ್ರೀಧರ್ನ ಭಾಳ ಪ್ರೀತಿ ಮಾಡ್ತಾಯಿದ್ದ, ಶ್ರೀಧರ್ಗೂ ಅವನ ಮೇಲೆ ಭಾಳ ಪ್ರೀತಿ ಇತ್ತು. ನಮ್ಮ ತಾಯಿನ ಕೂಡ ಅವನೇ ನೋಡ್ಕೊಂಡಿದ್ದು, ತಾಯಿಗೂ ಅಷ್ಟೇ ಪ್ರೀತಿಯಿಂದ ಇತ್ತು.
ಹ್ಞೂ ಹ್ಞೂ ಹ್ಞೂ
ಶ್ರೀಧರೇ ಮಾಡಬೇಕು ಅಂತ ಒಂದು ಇದು ಮಾಡಿದ್ರು.
ಓಕೆ.
ಆವಾಗ ಭಾರತ ಮೇಡಮ್ ಹತ್ರ ಹೇಳ್ತಾರೆ, ಶ್ರೀಧರ್ ಮಾಡಲಿ ಅಂತ ಹೇಳ್ಬಿಟ್ಟು.
ಓಕೆ.
ಸರಿ, ಅವರು ಕೂಡ ಒಪ್ಕೊಂಡ್ರು, ಆಯಿತು ಮಾಡಲಿ, ಸಂತೋಷ ಅಂತ ಹೇಳಿದ್ರು.
ಒಪ್ಕೊಂಡ್ರು. ಓಕೆ.
ಪ್ರತಿಯೊಬ್ಬರು ಸಂತೋಷ ಅಂತ ಮಾಡಲಿ ಅಂತ ಹೇಳಿದ್ರು. ಯಾಕಂದರೆ ನನ್ನ ನಾನು ಚಿಕ್ಕ ವಯಸ್ಸಿನಲ್ಲಿ ನಾನು ತಂದೆಯನ್ನು ಕಳ್ಕೊಂಡೆ, ಎಂಟು ವರ್ಷದಲ್ಲೇ ನನ್ನ ತಂದೆಯನ್ನು ಕಳ್ಕೊಂಡೆ. ತಂದೆಯನ್ನು ಕಳ್ಕೊಂಡ್ರೂ ಕೂಡ ಇವರು ಈ ಈ ತಂದೆ ನನಗೆ ಸಿಕ್ಕಿದ್ರು.
ತಂದೆ ರೂಪದಲ್ಲಿ ಇವ್ರು ಸಿಕ್ಕರು. ಹ್ಞೂ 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 ಹ್ಞೂ
ತಂದೆ ಸಿಕ್ಕಿದ್ದು ಅಲ್ಲದೇ ಕೂಡ ಆ ಒಂದು ಕೂಡ ನನಗೆ ಆ ಸ್ಥಾನವನ್ನು ಕೊಟ್ಬಿಟ್ಟು ಹೋದ್ರು. ಅವರ ಹುಟ್ಟುಹಬ್ಬ ಆಯಿತು. ತುಮಕೂರಿನಲ್ಲಿ Vishnu ಸೇನಾ ಸಮಿತಿಯಿಂದ ಒಂದು ಹುಟ್ಟುಹಬ್ಬವನ್ನು ಮಾಡ್ತಾರೆ. ಆವಾಗ ನನಗೊಂದು ಸನ್ಮಾನವನ್ನು ಮಾಡ್ತಾರೆ ಶಿವಕುಮಾರ್ ಹಾಂ ಶಿವಕುಮಾರ್ ಸ್ವಾಮಿಗಳು ಸಮ್ಮುಖದಲ್ಲಿ ಸ್ವತಃ Vishnu ಅವರೇ ಸನ್ಮಾನ ಮಾಡ್ತಾರೆ.
ಉಂಗುರ ಏನೋ ಹಾಕಿದ್ರು. ಹಾಂ. ಓಕೆ ಓಕೆ.
Vishnu ಸೇನಾ ಸಮಿತಿ ಒಂದು ಉಂಗುರ ಹಾಕ್ತಾರೆ.
ಎಸ್ ಎಸ್ ಕೇಳಿದ್ದೆ ನಾನು.
ಆವಾಗ ಹೇಳ್ತಾರೆ, ಇವತ್ತು ಉಂಗುರ ಹಾಕಿದ್ದೀನಿ, ಬಳೆ ಹಾಕ್ತೀನಿ, ಬಂಗಾರದ ಬಳೆ ನಿನ್ನ ಕೈ ತೋರಿಸ್ತೀನಿ ಅಂತ ಹೇಳ್ತಾರೆ.
ಹಾಂ ಹಾಂ.
ಮುಂದಿನ ದಿನಗಳಂತೆ ಎಷ್ಟು ಒಂದು ಸಂಬಂಧ ಇತ್ತು ಅಂದರೆ ಅಷ್ಟು ನನಗೆ ಇವತ್ತು ಅದನ್ನು ಹೇಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ.
ಹ್ಞೂ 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 ಹ್ಞೂ
ಆ ಒಂದು ಇದಿತ್ತು ನಮ್ಮಲ್ಲಿ. ಸರಿ ಹೇಳಿದ್ರು, ಇವತ್ತಿನ ದಿವಸ ಅವ್ರು ಬಳೆ ಹಾಕೋದಾಗಿಲ್ಲ, ಆ ವಜ್ರದಂಥ ಒಂದು ಇದನ್ನು ಕರ್ನಾಟಕದಲ್ಲಿ ನನಗೆ ಕೊಟ್ಬಿಟ್ಟು ಹೋಗಿದ್ದಾರೆ. ಅವರಿಗೆ ಅಗ್ನಿಸ್ಪರ್ಶ ಮಾಡುವಂಥ ಅವಕಾಶವನ್ನು ಕೊಟ್ಟು ಅವ್ರ ವಜ್ರನೇ ನನಗೆ ಕೊಟ್ಬಿಟ್ಟು ಹೋಗಿದ್ದಾರೆ ಇವತ್ತು.
ಹೌದು ಹೌದು ಹೌದು.
ಅದನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ಅವತ್ತು ಲಾಸ್ಟು ಅವರ ಇದು ಬರುವಾಗ ತುಂಬ ಜನ ಸೇರಿದ್ರಾ ಸರ್?
ಹೌದು, ಭಾಳಷ್ಟು ಜನ ಇದ್ದರು.
ಹಾಂ.
ಮನೆ ಹತ್ರ ಎಲ್ಲೂ ಯಾವ ರೋಡು ಇದಿಲ್ಲ, ಏನಿಲ್ಲ,
ಕಾಲು ತುಳಿತ ಆ ಥರ ಏನಾಗಿಲ್ಲ ಅಲ್ಲ?
ಕಾಲು ತುಳಿತ ಇಲ್ಲೇನಾಗಿಲ್ಲ, ಯಾವ ಒಂದು ಐತಿಗೆರೆ ಕಟ್ಟಕ್ಕೆ ಯಾಲ್ಲೂ ಆಗಿಲ್ಲ.
ಹಾಂ
ಅಭಿಮಾನ ಸ್ಟುಡಿಯೋದಲ್ಲಿ ಲಾಸ್ಟಲ್ಲಿ ಸ್ವಲ್ಪ ಆಯಿತು.
ಹಾಂ ಹಾಂ
ಲಾಸ್ಟ್ ಮೂಮೆಂಟಲ್ಲಿ ಕಲ್ಲು ಹೊಡೆದ್ರು. ಎಲ್ಲ ಮುಗಿಸ್ಕೊಂಡು ಆಚೆ ಬರ್ತಾ ಇದ್ವಿ.
ಹಾಂ.
ಆವಾಗ ಒಂದು ನಾಲ್ಕು ಜನಕ್ಕೆ ಬಿದ್ದು ಸ್ವಲ್ಪ ಕಲ್ಲೆಲ್ಲ ಹೊಡೆದು ರಕ್ತ ಎಲ್ಲ ಬಂತು. ಅದು ಬಿಟ್ಟರೆ ಬೇರೆ ಏನು ಯಾವುದೂ ಇದಾಗಿಲ್ಲ, ಎಲ್ಲೂ ಏನೂ ಆಗಿರಲಿಲ್ಲ.
ಓಹೋ. ಹ್ಞೂ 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 ಓಕೆ.
ಲಾಸ್ಟ್ ಮೂಮೆಂಟ್ ಅಭಿಮಾನ ಸ್ಟುಡಿಯೋದಲ್ಲಿ ಸ್ವಲ್ಪ ಆಯ್ತು ಅಷ್ಟೇ.
ಹಾಂ ಹಾಂ.
ಅದು ಬಿಟ್ಟರೆ ಬೇರೆ ಏನು ಸಿಕ್ಕಾಪಟ್ಟೆ ಜನ, ಸಿಕ್ಕಾಪಟ್ಟೆ ಎಲ್ಲೂ ಜನ, ಎಲ್ಲಿ ನೋಡಿದ್ರು ಜನ.
ಸಿಕ್ಕಾಪಟ್ಟೆ ಜನ ಸೇರಿದ್ರಲ್ಲ. ಹ್ಞೂ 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 ಹ್ಞೂ
ರಜೆಗೆ ಓದಿಸ್ಬಿಟ್ಟಿದ್ರು.
ಹ್ಞೂ
ಸೊ ಫುಲ್ ಜನ, ಎಲ್ಲಿ ನೋಡಿದ್ರು ಜನ,
ಆ ಮಧ್ಯೆ ಹದಿನಾಲ್ಕು ದಿನದ ಕಾರ್ಯಕ್ರಮದಲ್ಲಿ ಎಲ್ಲ ಕಾರ್ಯಕ್ರಮದಲ್ಲೂ ನೀವು ಭಾಗಿಯಾಗಿದ್ರಿ.
ಪ್ರತಿಯೊಂದು.
ಅಸ್ಥಿಯನ್ನು ಎಲ್ಲಿ ಬಿಟ್ರಿ?
ಅಸ್ತಿನ ಫಸ್ಟು ಶ್ರೀರಂಗಪಟ್ಟಣದಲ್ಲಿ ಬಿಟ್ವಿ.
ಓಕೆ.
ಶ್ರೀರಂಗಪಟ್ಟಣ ಆದಮೇಲೆ ಕಾಶಿ, ಆಮೇಲೆ ಹರಿದ್ವಾರ್, ಋಷಿಕೇಶ್, ಆಮೇಲೆ ಬದ್ರಿನಾಥ್, ಓ ಎಲ್ಲ ಕಡೆಗೆ ಹೋಗಿದ್ವಿ.
ಹಾಂ ಹಾಂ. ಅಲ್ಲೆಲ್ಲ ಎಲ್ಲ ಕಡೆ ಹೋಗಿದ್ದಾರೆ.
ಎಲ್ಲ ಕಡೆಗೆ ಹೋಗ್ವಿ, ಅಸ್ಥಿಯನ್ನು ಬಿಟ್ಬಿಟ್ಟು ಬಂದ್ವಿ.
ಹಾಂ ಹಾಂ. Okay okay.
ಪ್ರತಿಯೊಂದು ಕಡೆಗೆ ಹೋಗಿ, ಗೋಕರ್ಣ
ಯಾವ್ಯಾವ ಕೆಲಸವನ್ನು ಹೆಂಗೆ ಮಾಡ್ಬೇಕು ಅದನ್ನ ಪ್ರಾಂಪ್ಟಾಗಿ ಮಾಡಿದ್ರಿ.
ಯಾವುದನ್ನೂ ಬಿಟ್ಟಿಲ್ಲ.
ಹ್ಞೂ.
ಏನೇನು ಮಾಡಬೇಕು ಪ್ರತಿಯೊಂದನ್ನು ಮಾಡಿದರೆ.
ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ.
ಸೊ ಇಷ್ಟೆಲ್ಲ ಆಯಿತು.
ಹ್ಞೂ
ಆದ ನಂತರ ಅಲ್ಲಿ ಒಂದು ಕಟ್ಟೆಯನ್ನು ಕಟ್ಟೋದು, ಒಂದು ಸಮಾಧಿಯನ್ನು ಮಾಡೋದು ಅಂತ ಫಿಕ್ಸ್ ಆಗ್ತೀರಾ.
ಹೌದು
ಅದು ಯಾವಾಗ ಆಗೋದು ಸರ್? ಈಗ ನಾವು ಹಿಂದೆ ಏನು ನೋಡಿದ್ವಿ, ಒಂದು ಸ್ಮಾರಕ ಥರ ಒಂದು ಚಿಕ್ಕದಾಗಿ ಏನು ಮಾಡಿ ಅದು ನೋಡಿದಾಗಲೇ ಬೇಜಾರಾಗ್ತಿತ್ತು, ಇಷ್ಟೇ ಮಾಡೋಕ್ಕಾಗೋದ.
ಹೌದು ಹೌದು ಹೌದು. ಇದು ಆಗಿ ಈ ಹದಿನಾಲ್ಕು ದಿವಸಗಳು ಏನು ಮುಗಿಯತ್ತೋ ಮುಗಿದ ನಂತರ ಮನೆಯಲ್ಲೆಲ್ಲ ಕರೆದ್ಬಿಟ್ಟು ಮಾತಾಡಿ ಏನೋ ಒಂದು ಕಟ್ಟಬೇಕು ಅಂತ ಹೇಳ್ಬಿಟ್ಟು ಕೇವಲ ಒಂದು ತಿಂಗಳಲ್ಲಿ ಆಯ್ತು ಅದು.
ಹಾಂ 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 ಒಂದು ತಿಂಗಳಲ್ಲಿ ಆಯ್ತು.
ಒಂದು ತಿಂಗಳಲ್ಲಿ ಅದನ್ನು ಮಾಡ್ತಾರೆ. ಮನೆಗೆ ಕರೆದ್ಬಿಟ್ಟು ಅದನ್ನು ಕರೆದ್ಬಿಟ್ಟು ಮಾಡಿಸ್ತಾರೆ ಅದನ್ನು.
ಓಕೆ. ಹ್ಞೂ ಹ್ಞೂ
ಅದನ್ನು ಕಟ್ಟೆ ಕಟ್ಟೆ ಇದನ್ನು ಮಾಡಿ ಅದನ್ನು ಪೂಜೆ ಮಾಡೋಕ್ಕೆ ಅವಕಾಶವನ್ನು ಅಭಿಮಾನಿಗಳಿಗೆ ದರ್ಶನ ಮಾಡಲಿಕ್ಕೆ ನಿತ್ಯ ಬರ್ತಾ ಇದ್ರಲ್ವ ಅಭಿಮಾನಿಗಳು ಮಾಡ್ತಾರೆ.
ಹ್ಞೂ
ಇನ್ನೊಂದು ನಾನು ಹೇಳಲಿಕ್ಕೆ ಬಯಸ್ತೀನಿ, ಆ ಚಿತ್ತಾಭಸ್ಮ ಏನಿದೆ ಅಲ್ಲೊಂದು ಡ್ರಮ್ನಲ್ಲಿ ಇಟ್ಟಿದ್ವಿ.
ಹ್ಞೂ ಹ್ಞೂ ಓಕೆ.
ಚಿತ್ತಾಭಸ್ಮನ ಒಂದು ಡ್ರಮ್ನಲ್ಲಿ ತುಂಬಿಸಿ ಮುಂದೆ ಇಲ್ಲಿ ಬೇಕಾಗ್ತದೆ ಇಲ್ಲಿ ಅಂತೇಳಿ ಅಲ್ಲಿ ಪ್ರಸನ್ನ ಕುಮಾರ್ ಅವರು ಒಂದು ಡ್ರಮ್ನಲ್ಲಿ ತುಂಬಿಸ್ಬಿಟ್ಟು ಅಭಿಮಾನ್ Studio ಒಳಗಡೆ ಅಲ್ಲಿ ಇಟ್ಟಿದ್ವಿ, ಒಂದು ಸೈಡ್ನಲ್ಲಿ ಇಟ್ಟಿದ್ವಿ.
ಹಾಂ ಓಕೆ. ಹಾಂ
ಆಮೇಲೆ ಏನಾಗ್ತದೆ, ಸ್ವಲ್ಪ ವರ್ಷಗಳ ನಂತರ
ಹಾಂ
ಪ್ರಸನ್ನ ಕುಮಾರ್ ಅವರಿಗೆ ಮನೆಯಿಂದ ಫೋನ್ ಮಾಡ್ತಾರೆ.
ಹ್ಞೂ
ಮನೆಯಿಂದ ಫೋನ್ ಮಾಡಿಬಿಟ್ಟು ಇದನ್ನು ಶ್ರೀರಂಗಪಟ್ಟಣದಲ್ಲಿ ಕರ್ಕೊಂಡು ತೊಗೊಂಡೋಗ್ಬಿಡ್ಬೇಕು ಬಾ ಅಂತ ಕರೆದಿದ್ದಾರೆ ಮನೆಯವರು.
ಮನೆಯವರು. ಹ್ಞೂ
ಅವ್ರು ಹೇಳಿದ್ದಾರೆ, ಇಲ್ಲ ನಾನು ಬರೋಕ್ಕಾಗೋದಿಲ್ಲ, ನಾನು ಬರಲ್ಲ, ನನಗೆ ಮಕ್ಕಳು ಎಲ್ಲ ಇದ್ದಾರೆ, ನಾನು ಬರೋಕ್ಕಾಗಲ್ಲ, ಶ್ರೀಧರ್ಗೆ ಹೇಳಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನನ್ನನ್ನು ಕರೆದು, ನಾನು ಆವಾಗಲೇ ಇರಲಿಲ್ಲ, ನಾನು ಆವಾಗಲೇ ಬಿಟ್ಬಿಟ್ಟು ಬಂದುಬಿಟ್ಟಿದ್ದೆ.
ಹಾಂ ಓಕೆ.
ಶ್ರೀಧರ್ ನನ್ನೇನು ಕರೆದಿಲ್ಲ. ಸರಿ, ಆಮೇಲೆ ಅದನ್ನು ಕರ್ಕೊಂಡು ತೊಗೊಂಡೋಗಿ ವಿಸರ್ಜನೆ ಮಾಡಿದ್ದಾರೆ.
ಹ್ಞೂ
ಆ ಅಸ್ಥಿ ಇವತ್ತು ಇದ್ದಿದ್ರಲ್ಲಿ ನಮಗೂ ಅದು ಒಂದು ಇದು ಸಿಗ್ತಾಯಿತ್ತು ಇವತ್ತು.
ಅದು ಇಲ್ಲ.
ಅದು ಇಲ್ಲ, ಅದಿದ್ದರೆ ನಮಗೊಂದು ಸಿಕ್ಕಿರೋದು ನಮಗೆ, ಅದು ಇಲ್ಲ ಇವತ್ತು.
ಹೌದು, ಅದನ್ನು ಇಟ್ಟಿದ್ದನ್ನು ಅದನ್ನು ಹಾಗಾದ್ರೆ ಈಗ ಮೈಸೂರಲ್ಲಿ ಏನು ಮಾಡಿದಾರಲ್ಲ, ಅಲ್ಲಿ ಅಸ್ಥಿ ಹಾಕಿ ಮಾಡಿಲ್ವಾ ಹಾಗಾದರೆ ಸ್ಮಾರಕ?
ಅದನ್ನು ಇದು ಮಾಡಿದ್ದಾರೆ. ಹಾಂ, ಅದು ಅಸ್ಥಿ ಹಾಕಿದ್ದೀವಿ ಅಂತಾರೆ, ನನಗೆ ಗೊತ್ತಿರೋ ಪ್ರಕಾರ ಇಲ್ಲ.
ಹಾಂ ಓಕೆ.
ಯಾಕೆಂದರೆ ಎಲ್ಲ ತಗೊಂಡೋಗಿ ಇದು ಮಾಡಿ ಬಂದ್ಬಿಟ್ಟಿದ್ದೆ ನಾನು, ನಾನೇ ಸ್ವತಃ ನಾನೇ ಅವ್ರ ಜೊತೆ ಹೋಗಿದ್ದೆ, ನಾನೇ ಇದು ಮಾಡಿ ಬಂದಿದ್ದೀನಿ.
ಹಾಂ
ಇವರು ನಾವು ಹಾಕಿದ್ದೀವಿ ಅಂತ ಸಂತೋಷ, ಇದ್ರೆ ಸಂತೋಷ, ನನಗೇನು ಇದಿಲ್ಲ.
ಹೌದು. ನೋಡಿ, ಇದನ್ನೆಲ್ಲ ನಾವು ಯಾಕೆ ಮಾತಾಡ್ತಿದ್ವಿ ಅಂದರೆ, ಈ ಹಿಂದೆನೂ ಕೆಲವೊಂದು ವಿಚಾರಗಳನ್ನು ನಾವು ಮಾತಾಡಿದ್ದೀವಿ, ಆದರೂ ಕೂಡ ನಮ್ಮ ಜನತೆಗೆ ಇದು ಗೊತ್ತಾಗಬೇಕು, ಇದನ್ನು ನಾವು ತಿಳ್ಕೋಬೇಕು ಅಂತ.
ಹ್ಞೂ ಹೌದು.
ಇಲ್ಲಿ ಯಾರು ಕೈವಾಡ ಇದೆಯೋ ಅದು ನಮಗೆ ಬೇಕಾಗಿಲ್ಲ, ಅದು ಅದು ಕೇಳೋದು ಕೂಡ ಸರಿಯಲ್ಲ.
ಹ್ಞೂ ಹೌದು
ಬಟ್ ಏನಂದರೆ, ಒಬ್ಬ ಒಳ್ಳೆಯ ಮೇರು ನಟನಿಗೆ ಆತನಿಗೆ ಸಲ್ಲಬೇಕಾದ ಗೌರವ ಸಲ್ಲಬೇಕು ಅನ್ನೋದಷ್ಟೇ ನಮ್ಮೆಲ್ಲರ ಅಭಿಪ್ರಾಯ ಮತ್ತು ಮಹತ್ವಾಕಾಂಕ್ಷೆ ಕೂಡ ಅಂತ ನಾನು ಅಂದ್ಕೊತೀನಿ.
ಹೌದು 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 ಹೌದು.
ಈಗ ನಾವೀಗ ಮೈಸೂರಿಗೆ ಹೋಗಿ ನೋಡ್ಕೊ ಬರಬೇಕು ಅಂದರೆ ಆ ಫೀಲ್ ಬರೋದಿಲ್ಲಲ್ಲ ಸರ್, ಅಲ್ವಾ?
ಬರಲ್ಲ ಅಲ್ಲ, ಎಲ್ಲಿ ಬರುತ್ತೆ?
ಅಭಿಮಾನ್ Studio ಅಂತ ಹೇಳಿ ಅದೊಂದು ಆ ಫೀಲ್ ಆಗೋದೇ Vishnu ಸರ್ ಸಮಾಧಿ ಇದೆ ಅಲ್ಲಿ.
ನಿಜವಾಗ್ಲು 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 ಅಲ್ಲಿ ಏನಿರುತ್ತೆ, ಅಲ್ಲಿ ಏನಿರಲ್ಲ, ಅಲ್ಲಿ ಸ್ಮಾರಕ ಅಂತ ಇರುತ್ತೆ, ಹೋಗಿ ನೋಡ್ಕೊಂಬರ್ಬೋದು.
ಹಾಂ ಹೌದು. ಹ್ಞೂ ಹ್ಞೂ
ಇವಾಗ ಜನ ಯಾಕೆ ಶಿರಡಿಗೆ ಹೋಗಬೇಕು, ತಿರುಪತಿಗೆ ಹೋಗಬೇಕು, ಧರ್ಮಸ್ಥಳಕ್ಕೆ ಹೋಗ್ಬೇಕು ಅಂತಾರಲ್ಲ, ಎಲ್ಲ ಇಟ್ಟು ಎಲ್ಲ ಕಡೆ ಹೋಗಿ ಮಾಡ್ಬೋದಲ್ಲ.
ಹೌದು.
ಆ ಜಾಗಕ್ಕೆ ಆಗ್ತಾ ಆ ಜಾಗದ ಒಂದು ಮಹಾತ್ಮೆ ಏನಿದೆ ಆ ಜಾಗಕ್ಕೆ ಹೋಗ್ತಾರೆ.
ಹಾಂ.
ಅಂಥ ಒಂದು ಮಹಾತ್ಮೆ ನಮಗೆ ಇಲ್ಲಿದೆ, ನಾವು ಅದಕ್ಕೋಸ್ಕರ ಹೋರಾಡ್ತಾ ಇದ್ದೇವೆ.
ಎಸ್ ಎಸ್
ಅದಿಲ್ಲ ನಮಗೇನಿದೆ? ಏನಿಲ್ಲ.
ಏನೂ ಇಲ್ಲ.
ಹಾಂ,
ನೀವು Vishnu ಸರ್ ಜೊತೆಗೆ ಮೂವತ್ತೈದು ವರ್ಷಗಳ ಕಾಲ ಇದ್ರಿ, ಅನಂತರ ಮನೆಯನ್ನು ಬಿಟ್ಟು ಹೊರಗಡೆ ಬರ್ತೀರಾ?
ಹೌದು ಹೌದು.
ಹಾಂ,
ಟೂ ತೌಸಂಡ್ ಟ್ವೆಲ್ ನಾನು ಆಚೆ ಬಂದೆ. ನಾನು ಹ್ಞೂ
ಹೊರಗಡೆ ಬಂದ್ರಿ. ಓಹೋ, ಟೂ ತೌಸಂಡ್ ನೈನ್ ಆದಮೇಲೆ ಒಂದು ಎರಡು ವರ್ಷ ಇದ್ರಾ?
ಹೌದು, ಎರಡು ವರ್ಷ ಇದ್ದೆ. ಟೂ ತೌಸಂಡ್ ನೈನಲ್ಲಿ ಆಚೆ ಬಂದೆ ನಾನು.
ಓಕೆ. ಹಾಂ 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 ಹಾಂ. ಆ ಎರಡು ವರ್ಷ ಅವ್ರನ್ನ ಕಳ್ಕೊಂಡು ಫೀಲಿಂಗು ತುಂಬ ಕಾಡಲಿಲ್ವ ಸರ್ ನಿಮ್ಗೆ?
ತುಂಬಾ ಇತ್ತು ನನಗೆ,
ಮನೆಯಲ್ಲಿ ಪ್ರತಿದಿನ ನೋಡೋರು.
ತುಂಬಾ ತುಂಬಾ ನನಗೆ ಇವತ್ತು ಕೂಡ ನನಗಿದೆ, ನನಗೆ ಇವತ್ತಿಗೂ ಇದೆ ನನಗೆ.
ಹಾಂ. ಹ್ಞೂ ಹ್ಞೂ. Okay okay.
ಯಾಕೆಂದರೆ ಅವರ ಜೊತೆಯಲ್ಲಿ ಇದ್ದಿದ್ದು ಆ ಒಂದು ಇದಿದೆ ನನಗೆ.
ಹೆಂಗಿರೋರು ಸರ್? ಈಗ ಕೆಲವೊಬ್ರು ಹೇಳ್ತಾರೆ ಅವ್ರು ತುಂಬ ಮೂಡಿಯಾಗಿದ್ದರು, ಕೆಲವೊಬ್ರು ಹೇಳ್ತಾರೆ ತುಂಬ ಅಪ್ಕೊಂಡು ಬಿಡ್ತಾ ಇದ್ರು, ಕೆಲವ್ರು ಹೇಳ್ತಾರೆ ಏನಾದರೂ ಇದ್ದರೆ ಕಣ್ಣಲ್ಲಿ ಗಳಗಳನ್ನೇ ಹತ್ತು ಬಿಡ್ತಾ ಇದ್ರು, ಈ ಥರ ಎಲ್ಲ ಫೀಲಿಂಗ್ ಸಿಕ್ತು ಅವ್ರಿಗೆ ಅಂತ.
ನೀವು ಸತ್ಯವಾದ ಮಾತನ್ನ ಹೇಳಿದ್ರಿ.
ಹಾಂ
ಅವ್ರು ನಿಜವಾಗ್ಲೂ ಅವರು ಆ ಥರ ಇದ್ದವರೇನೆ ಅವರು.
ಹಾಂ
ಒಂದು ಅವರು ಒಬ್ರನ್ನ ಇಷ್ಟಪಟ್ಟರು ಅಂದರೆ ಅವ್ರನ್ನ ಬಿಡ್ತಾ ಇರಲಿಲ್ಲ, ಅಷ್ಟೊಂದು ಪ್ರೀತಿಯಿಂದ ಇದಾಗಿರೋರು.
ಹಾಂ. ಓಕೆ. ಹಾಂ.
ಮೂಡಿ ಇದ್ರು ಎಲ್ಲ ಟೈಮ್ನಲ್ಲೂ ಮೂಡಿ ಆಗಿರ್ತಾರಲ್ಲ, ಕೆಲವೊಂದು ಸಮಯ ಇರೋರು, ಅದು ಎಲ್ಲರೂ ಇರ್ತಾರೆ ಬಿಡಿ.
ಹ್ಞೂ ಹ್ಞೂ. ಹೌದು ಹೌದು ಹೌದು.
ಹಾಂ, ಆದ್ರೂ ಏನೇ ಇದ್ರೂ ಕೂಡ ಅವರ ಒಂದು ಗುಣ ಮಾತ್ರ ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ಬೇಕು ನಾವು.
ಹ್ಞೂ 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 ಹ್ಞೂ.
ಮನೆಯಲ್ಲಿ ಎಲ್ಲೂ ನನ್ ನನಗೆ ಗೊತ್ತಿರೋ ಪ್ರಕಾರ ಸುಮಾರು ಎಲ್ಲೂ ಇರ ಇರಲಿಕ್ಕಿಲ್ಲ, ನಿಮಗೂ ಗೊತ್ತಿದೆ ಇಲ್ಲಿ ಗೊತ್ತಿಲ್ಲ.
ಹಾಂ. ಹ್ಞೂ ಹ್ಞೂ
ಒಬ್ಬ ಮನೆ ಯಜಮಾನರು ಅವರು ಜೊತೆಯಲ್ಲಿ ಟೇಬಲ್ ಮೇಲೆ ಕೂರಿಸ್ಕೊಂಡು ಊಟ ಮಾಡ್ತಾರೆ ಅಂದರೆ ಬೆಳ್ಳಿ ತಟ್ಟೆನಲ್ಲಿ ನಿಂಗೆ ಇರಬೇಕು.
ಹ್ಞೂ.
ಮನೆ ಕೆಲಸಗಾರನ್ನ
ಬೆಳ್ಳಿ ತಟ್ಟೆಯಲ್ಲಿ ಊಟ ಮಾಡಿಸ್ತಾ ಇದ್ರು.
ಊಟ ಮಾಡ್ತಾಯಿದ್ರು.
ಓಕೆ. ವಾವ್.
ಯಾರು ಮಾಡ್ತಾರೆ? ಯಾರು ಮಾಡ್ತಾರೆ?
ಯಾರೂ ಮಾಡಲ್ಲ ಸರ್.
ಎಲ್ಲೂ ಇಲ್ಲ ಇದು. ಅವನು ಮಲ್ಕೊಂಡಿದ್ದಾನ, ಅವನು ಊಟ ಮಾಡ್ದನ,
ಹ್ಞೂ ಹ್ಞೂ.
ಅವ್ರ ಕಷ್ಟ ಸುಖಗಳನ್ನ ಅಷ್ಟು ಚೆನ್ನಾಗಿ ವಿಚಾರಿಸ್ಕೊತಾ ಇದ್ರು. ಯಾರು ಮಾಡ್ತಾರೆ? ಯಾರೂ ಮಾಡಲಿಕ್ಕಿಲ್ಲ. ನಾವೆಲ್ಲ ಆ ಥರ ಬೆಳೆದು ಬಂದವ್ರು ನಾವು.
ಏನಾದರೂ ಸೈರನ್ ಇತ್ತಾ ಸರ್ ಅವ್ರಿಗೆ? ಇಲ್ಲ ನಾನು ಇನ್ನು ಜಾಸ್ತಿ ವರ್ಷ ಇರೋದಿಲ್ಲ, ನಾನು ಇದಾಗ್ತೀನಿ ಅನ್ನೋ ಥರ ಏನಾದರೂ ಇತ್ತಾ? ಆಮೇಲೆ ಬರೀ ಹಾರ್ಟ್ ಅಟ್ಯಾಕ್ ಏನಾ ಅಥವಾ ಬೇರೆ ಏನಾದರೂ ಇತ್ತಾ ಅವ್ರಿಗೆ? ಕೆಲ್ ಬೇರೆ ಅಲ್ಲ, ಕಾಲಲ್ಲೇನೋ ಗಾಯ ಆಗಿತ್ತು ಆ ಥರ ಎಲ್ಲ ಏನು?
ಇಲ್ಲ, ಬೇರೆ ಏನಿರಲಿಲ್ಲ. ಹಾರ್ಟ್ ಅಟ್ಯಾಕೆ ಕಾಲ ಅದು ಗಾಯ ಆಗಿತ್ತು, ಗಾಯವಾಸಿ ಆಯಿತು, ಇದೆಲ್ಲ ಆಯಿತು.
ಹಾಂ
ಅದು ಈ ಪಾದಯಾತ್ರೆ ಮಾಡಿದ್ರಲ್ಲ ಆವಾಗ ಇದಾಗಿತ್ತು.
ಹಾಂ.
ಅದನ್ನೆಲ್ಲ ಭಾಳ ಇದು ಮಾಡಿದ್ರು. ನನ್ನ ಹತ್ರನೂ ಕೇಳಿದ್ರು, ಕಾಲಲ್ಲಿ ಇದಾಗಿತ್ತು ಏ ಆ ಥರ ಅಂತ ಹೇಳಿದ್ರು.
ಹ್ಞೂ. ಗ್ಯಾಂಗ್ರೀನ್ ಥರ ಆಗಿತ್ತಾ? ಹಾಂ.
ಏನಿರಲಿಲ್ಲ, ಸಕ್ಕರೆ ಕಾಯಿಲೆ ಇತ್ತು, ಗ್ಯಾಂಗ್ರಿಂಗ್ ಎಲ್ಲ ಏನಿರಲಿಲ್ಲ, ಸಕ್ಕರೆ ಕಾಯಿಲೆ ಇತ್ತು.
ಸಕ್ಕರೆ ಕಾಯಿಲೆ ಇತ್ತಾ? ಹಾಂ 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 ಹಾಂ.
ಅದು ಎಲ್ಲರೂ ಅವ್ರ ಫ್ಯಾಮಿಲಿ ಎಲ್ರಿಗೂ ಇತ್ತು, ಅದನ್ನು ಅವರ ಅಮ್ಮನಿಗೂ ಇತ್ತು, ಎಲ್ರಿಗೂ ಇತ್ತು.
ಓಕೆ.
ಅದೆಲ್ಲ ಏನೂ ಇದಿರಲಿಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ನಾನು ಹಿಂದಿನ ದಿವಸ ಒಂಬತ್ತುವರೆ ರಾತ್ರಿ ಮಾತಾಡಿದ್ದೀನಿ ನಾನು.
ಹ್ಞೂ ಹ್ಞೂ ಹ್ಞೂ. ಓ, ಮಾತಾಡಿದ್ರಿ.
ಹಾಂ, ಮಾತಾಡಿದ್ದೀನಿ ರಾತ್ರಿ ಒಂಬತ್ತುವರೆ ಬಂದು ಬೆಳಗ್ಗೆ ಬರ್ತೀನಿ, ಇದು ನ್ಯೂ ಇಯರ್ ಸೆಲೆಬ್ರೇಷನ್ ಚೆನ್ನಾಗಿ ಮಾಡಬೇಕು ಅಂತೆಲ್ಲ ಹೇಳಿದರು.
ಹ್ಞೂ ಹ್ಞೂ
ಹತ್ರ ಹೇಳಿದ್ರು, ಆಯಿತು ಅಂತ ಹೇಳಿದ್ದೆ. ಅಲ್ಲಿ ಗಾರ್ಡನ್ ನೋಡಿರ್ಬೇಕು ನೀವು, ನೋಡಿದ್ರೆ ಮನೆ ನೋಡಿದ್ರೆ ನೋಡಿಲ್ಲಲ್ಲ, ಗಾರ್ಡನ್ ಇತ್ತು.
ಹ್ಞೂ. ಇಲ್ಲ. ಹಾಂ.
ಆ ಗಾರ್ಡನಲ್ಲಿ ಲೈಟ್ಸ್ಗಳು ಹಾಕ್ಸು ಅಂತ ಹೇಳಿದ್ರು. ಫುಲ್ ಹೊಸ ಲೈಟ್ಸ್ಗಳು ಹಾಕ್ಸಿದ್ದೆ, Full lights.
ಓ. ಹಾಂ.
ಸರಿ, ಚೆನ್ನಾಗಿ ಲೈಟ್ಸ್ ಎಲ್ಲ ಹಾಕಿದ್ದೆ. ಓ, ಫಸ್ಟ್ ಕ್ಲಾಸ್ ಲೈಟ್ಸ್ ಎಲ್ಲ ಲೈಟ್ಸ್ ಹಾಕಿ ಎಲ್ಲ ರೆಡಿ ಮಾಡಿದ್ದೆ.
ಹ್ಞೂ
ಸರಿ ಆಯಿತು, ಈ ಥರ ಗೊತ್ತಾಗಿದ್ದ ಬೆಳಗ್ಗೆ ಗೊತ್ತಾಗಿದ್ದ ತಕ್ಷಣವೇ ಈ ಥರ ಆಯಿತು ಅಂತ ನನಗೆ ಫೋನ್ ಮಾಡಿ ಹೇಳಿದ್ರು. ಫೋನ್ ಮಾಡಿ ಹೇಳಿದ್ರು, ಆಯಿತು ಬಂದರು, ಎಲ್ಲ ಆಯಿತು. ಸಂಜೆ ಆಗತ್ತೆ. ಸಂಜೆ ಆದರೆ ಆ ಲೈಟ್ ನೋಡ್ಲಿಕ್ಕೆ ನನಗೆ ಆಗ್ತಾಯಿಲ್ಲ. ಸುಮಾರು ಒಂದು ಒಂದು ವಾರ ಅಂತೂ ನನಗೆ ಆ ಬೆಳಕು ನೋಡಿದ್ರೇ ಆಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಆಯ್ದ ಆ ಥರ ಆಗ್ಬಿಟ್ಟಿತ್ತು ನನಗೆ.
ಬಟ್ Vishnu ಸರ್ ಬೆಳಕು ಅಂದರೆ ಇಷ್ಟ ಇತ್ತು ಅಂತ ಕೇಳ್ಪಟ್ಟೆ.
ಅವ್ರಿಗಿಷ್ಟ, ಅವ್ರು ತುಂಬಾ ಇಷ್ಟ.
ಅವ್ರಿಗಿಷ್ಟ,
ಅವ್ರು ಕತ್ಲೆ ಇರಬಾರ್ದು, ಬೆಳಕಿರಬೇಕು. ಗಾರ್ಡನ್ ಆ ಥರ ಲೈಟ್ ಹಾಕ್ಸಿದ್ವಿ. ಆ ಬೆಳಕನ್ನು ನೋಡ್ಲಿಲ್ಲ ಅವ್ರು ಕತ್ಲೆಗೆ ಹೋಗ್ಬಿಟ್ರು. ಕತ್ಲೆಗೆ ಹೋದರು ಕತ್ಲೆಗೆ ಹೋದ್ರು ಮತ್ತೆ ಬೆಳಕು ಮಾಡೋಣ ಅಂತ ನಾವೆಲ್ಲ ಇದು ಮಾಡಿದ್ವಿ.
ಹ್ಞೂ
ಇವತ್ತು ಮತ್ತೆ ಕತ್ಲೆನಲ್ಲಿ ಇಡ್ಲಿಕ್ಕೆ ಎಲ್ಲರೂ ಸೇರ್ಕೊಂಡು ಮಾಡ್ತಾ ಇದ್ದಾರೆ.
ಯಾವ ಲಾಭಕ್ಕೆ ಮಾಡ್ತಿದ್ದಾರೋ ಗೊತ್ತಿಲ್ಲ.
ಯಾವ ಲಾಭಕ್ಕೆ ಮಾಡ್ತಾ ಇದ್ದಾರೆ, ಏನಾಗಬೇಕಾಗಿದೆ?
ಹ್ಞೂ
ಒಂದು ಚೂರು ಹತ್ತು ಗುಂಟೆ ಜಾಗ ಕೊಡ್ಲಿಕ್ಕಾಗಲ್ಲ ಅಂದರೆ
ಸರ್, Vishnu ಸರ್ ಮನೆ ಬಿಟ್ಟರೆ ಬೇರೆ ಎಲ್ಲೂ ಜಾಗನೇ ಇರಲಿಲ್ವಾ? ಆಸ್ತಿನೇ ಇರಲಿಲ್ವಾ?
ಇಲ್ಲ, ಬೇರೆ ಕಡೆಗೆ ಎಲ್ಲೂ ಇರಲಿಲ್ಲ.
ಮಾಡ್ಕೊಂಡೇ ಇರಲಿಲ್ಲ.
ಮಾಡ್ಕೊಂಡು ಏನು ಮಾಡ್ಕೊಂಡಿಲ್ಲ ಅವರು, ಅವ್ರಿಗೋಸ್ಕರ ಏನೂ ಮಾಡ್ಕೊಂಡಿಲ್ಲ ಅವರು.
ಇನ್ನೂರು ಸಿನಿಮಾ ಮಾಡಿದ್ರು ಏನು ಮಾಡಿಲ್ವ? ಮತ್ತು ಏನು ಮಾಡಿದ್ರು ದುಡ್ದಿರೋದು ಹಂಗಾದ್ರೆ ಅವರು?
ಏನು ಯಾವಾಗೆಲ್ಲ ಏನು ಈ ಥರ ಇರಲಿಲ್ಲವಲ್ಲ ಸರ್,
ಹ್ಞೂ ಹ್ಞೂ
ಇಷ್ಟೊಂದು ಏನು ಇರಲಿಲ್ಲವಲ್ಲ ಅವಾಗಿನ. ಭಾಳಷ್ಟು ವಿದ್ಯಾಭ್ಯಾಸಕ್ಕೆ ಇದು ಕೊಡೋರು, ಅನಾಥಾಶ್ರಮಗಳು ಕೊಡೋರು.
ತುಂಬ ಸುಮಾರು ಜನರಿಗೆ ಹೆಲ್ಪ್ ಮಾಡ್ತಿದ್ರು ಕಲಾವಿದರೆಲ್ಲ. ಈಗ ಕೆಲವೊಬ್ರು ಮಾತಾಡೋದನ್ನು ನಾನು ನೋಡಿದೆ.
ಹೌದು, ತುಂಬ ಜನಕ್ಕೆ. ನಿಗ್ರೋಜನಿ ಅವರು ಹಾಸ್ಪಿಟ್ಲಲ್ಲಿದ್ದರು ಇಲ್ಲಿ ಶ್ರೀನಿವಾಸ ನಗರದಲ್ಲಿ.
ಹ್ಞೂ ಹ್ಞೂ
ಸರಿ, ನಮಗೊಂದು ಕವರ್ ಕೊಟ್ಟರು, ನಾನು ರಾಧಾಕೃಷ್ಣ ಒಂದೊಂದು ಕವರ್ ಕೊಟ್ಟರು. ಹೋದ್ವಿ, ಕವರ್ ಕೊಟ್ಬಿಟ್ಟು ನಮ್ಮ ಹೆಸರು ಬೇಡ ಕೊಟ್ಬಿಟ್ಟು ಬಂದ್ಬಿಡು ಅಂದರು ನಿಗ್ರೋಜನರು.
ಹ್ಞೂ ಹ್ಞೂ
ನಿಗ್ರೋಜನರು ಆಮೇಲೆ ಅವರ ಫ್ಯಾಮಿಲಿ ಅವ್ರ ಮಿಸಸ್ ಹೇಳಿದ್ರು, ಈ ಥರ ಯಾರೋ ಕೊಟ್ಬಿಟ್ಟು ಹೋದ್ರು ಗೊತ್ತಾಗಿಲ್ಲ ನಮಗೆ ಅಂತೇಳಿ. ಆ ಥರದ್ದೆಲ್ಲ ಭಾಳಷ್ಟು ಮಾಡಿದ್ದಾರೆ. ಕೊಟ್ಟಿದ್ದನ್ನು ಎಲ್ಲೂ ಹೇಳ್ತಾ ಇರಲಿಲ್ಲ.
ಓಕೆ ಓಕೆ ಸುಮಾರು ಜನ ಹಾಸ್ಪಿಟ್ಲಲ್ಲಿ ಇರೋದು, ಆಮೇಲೆ ಕೆಲವೊಂದು ಕಲಾವಿದರಿಗೆ ಫಸ್ಟೇ ಪೇಮೆಂಟು ಹೋಗ್ಬೇಕು ಅವರಿಗೆ ಅಂತ ಹೇಳೋದು, ಇದನ್ನೆಲ್ಲ ನಾನು ಕೇಳ್ಪಟ್ಟೆ.
ಹ್ಞೂ ಹೌದು, ನಿಜ, ಎಲ್ಲ ಪ್ರತಿಯೊಂದೂ ಮಾಡ್ತಾಯಿದ್ರು.
ಹಾಂ
ನನಗೆ ಒಂದು ಸರಿ ಆ್ಯಕ್ಸಿಡೆಂಟ್ ಆಗ್ಬಿಡ್ತು.
ಹ್ಞೂ
ಆ್ಯಕ್ಸಿಡೆಂಟಾಗಿ ನಾನು ಹತ್ತು ಗಂಟೆಗೆ ಮನೆಗೆ ಹೋಗ್ತಾಯಿದ್ದೆ. ಮನೆಗೆ ಹೋಗ್ಬೇಕಾದ್ರೆ ಆ್ಯಕ್ಸಿಡೆಂಟ್ ಆಯಿತು. ಆ್ಯಕ್ಸಿಡೆಂಟ್ ಕೃಷ್ಣ ದೇವಾಶ್ರಮದಲ್ಲಿ ಅಡ್ಮಿಟ್ ಆದೆ. ಅಡ್ಮಿಟ್ ಆಗಿ ಮನೆಗೆ ಫೋನ್ ಮಾಡಿದೆ, ತಕ್ಷಣ ಬಂದರು.
ಓಕೆ.
ತಕ್ಷಣ ಬಂದರು ತಕ್ಷಣ ಬಂದು ಡಾಕ್ಟ್ರನ್ನ ಕರೆದ್ಬಿಟ್ಟು ಅವ್ನು ಏನಾಗಿದೆ ನೋಡಿ ಕರೆಕ್ಟಾಗಿ ನೋಡಿಬಿಟ್ಟು ಇದು ಮಾಡಿ ಅವನ್ನ, ದುಡ್ಡು ಎಷ್ಟು ಖರ್ಚಾದರೂ ಪರವಾಗಿಲ್ಲ, ಫಸ್ಟು ಅವ್ನು ರೆಡಿ ಆಗಬೇಕು ಅಂತ. ಸದ್ಯ ನನಗೆ ಅವರ ಆಶೀರ್ವಾದದಿಂದ ನನಗೇನು ಆಗಿಲ್ಲ, ಏನೂ ಆಗಿಲ್ಲ.